ಕಳೆದ ಹಲವಾರು ವರ್ಷಗಳಿಂದ ವನ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ.
ಎಷ್ಟು
ಅಲ್ಲಿ ನಮ್ಮ ಡಾಕ್ಟರ್ ಹೆಗ್ಡೆ ಅವರಿದ್ದಾರೆ. ಅವರ ಒಂದು ಮಾರ್ಗದರ್ಶನ ಹಾಗೂ ಅವರ ಪ್ರೇರೇಪಣೆ ಹಾಗೂ ಅವರ ಸಹಕಾರದೊಂದಿಗೆ ಪ್ರತಿ ವರ್ಷ ನಾವು ಇದನ್ನು ಆಚರಿಸುತ್ತಿದ್ದೇವೆ. ಇವತ್ತು ನಮ್ಮೊಂದಿಗಿದ್ದಾರೆ ಶ್ರೀಯುತ
ಈ ಮಹೇಶ್
ಶ್ರೀ ಮಹೇಶ್ ಶೆಣೈ ಅವರು. ಈ ಕಾರ್ಯಕ್ರಮಕ್ಕೆ ಅವರು ಬಂದಿದ್ದಾರೆ. ಸರ್, ತಮಗೆ ನಮ್ಮ ಲಯನ್ಸ್ ಕ್ಲಬ್ ಶಿರ್ವ ಮಂಚಕಲ್ ವತಿಯಿಂದ ಹಾರ್ದಿಕ ಸ್ವಾಗತ. ಹಾಗೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಹೆಗ್ಡೆ ಅವರು. ಸರ್, ತಮಗೂ ಹಾರ್ದಿಕ ಸ್ವಾಗತ. ನಮ್ಮ ಕ್ಲಬ್ ನಮ್ಮ ಕ್ಲಬ್ಬಿನ ಅಧ್ಯಕ್ಷರು ಡೈನಾಮಿಕ್ ಲಯನ್ ಮೋಹನ್ ನೊರೋನರವರು, ಸರ್ ತಮಗೂ ಸ್ವಾಗತ. ಹಾಗೂ ಕಾರ್ಯದರ್ಶಿ ಲಯನ್ ವಾಲ್ಟರ್ ಡಿಸೋಜ, ನಮ್ಮ ಸದಸ್ಯರು ಹಾಗೂ ನಮ್ಮ ಪಂಚಾಯತ್ನ ಉಪಾಧ್ಯಕ್ಷರಾಗಿರುವ ಸನ್ಮಾನ್ಯ ವಿಲ್ಸನ್ ರೊಡ್ರಿಗಸ್ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮಗೂ ಸ್ವಾಗತ. ಖಜಾಂಜಿ ಜೂಲಿಯನ್ ರೊಡ್ರಿಗಸ್ ಲಯನ್ ಅವರು ಇದ್ದಾರೆ. ಹಾಗೆ ಎಲ್ಲರೂ ಶ್ರೀಯುತ ಮೋನಿಸ್ ಅವರು ಇದ್ದಾರೆ ಬಂಟಕಲ್ಲಿಂದ.
ಸರ್, ಮೋನಿಸ್ ಬನ್ನಿ, ನೀವೇ
ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ,
ದಯಮಾಡಿ ಆಲ್ಫರ್ಟ್ ಅವರು
ನೀವೊಂದು ನಮಗೆ
ನೀವು ಹೌದು.
ಬಂದಿದ್ದಾರೆ.
ಪ್ರೇರಣೆ. ಹೌದು,
ನಮ್ಗೆ ಬಹಳ ಸಂತೋಷ ನೋಡಿ, ಹೀಗೆಲ್ಲ ಇರುವಾಗ ಯಾವುದು ಕೆಲಸ ಮಾಡ್ಲಿಕ್ಕೆ ಒಂದು ಸ್ಫೂರ್ತಿ ಕೊಡ್ತದೆ. ಎಲ್ಲ ನಮ್ಮ ಮಿತ್ರರು ಲಯನ್ಸ್ನವರು ಬಂದಿದ್ದಾರೆ. ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ನಾವು ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ನೆಕ್ಸ್ಟ್
ಪ್ರಾಸ್ತಾವಿಕ.
ಈಗ ಪ್ರಾಸ್ತಾವಿಕ ಭಾಷಣ ಲಯನ್ ವಿಲ್ಸನ್ ರೊಡ್ರಿಗಸ್ ಇವರಿಂದ.
ಈಗ ಇಲ್ಲಿ ನೆರೆದಿರುವ ನಮ್ಮ ಕ್ಲಬ್ಬಿನ ಅಧ್ಯಕ್ಷರೇ ಹಾಗೂ ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಒಂದು ಮುಖ್ಯ ಅತಿಥಿ ಅಂತಲೇ ಹೇಳ್ಬೋದು ಬಂದಿರುವ ಕೆ ಮಹೇಶ್ ಶೆಣೈಯವರೇ, ಹಾಗೆ ನಮ್ಮ ನಮಗೆ ಪ್ರೋತ್ಸಾಹವನ್ನು ನೀಡಿರುವ ಆಲ್ಫ್ರೆಡ್ ವಿನ್ಸೆಂಟ್ ಮೋನಿಸ್ ಅವರೇ, ಹಾಗೆ ಇಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಪ್ರತಿ ವರ್ಷ ನಮಗೆ ಸಹಕಾರ ನೀಡುತ್ತಿರುವ ಡಾಕ್ಟರ್ ಅರುಣ್ ಹೆಗ್ಡೆ ಅವರೇ, ಹಾಗೆ ಇದರ ಎಲ್ಲ ಲಯನ್ಸ್ ಕ್ಲಬ್ಬಿನ ಸದಸ್ಯರೇ, ಬಹುಶಃ ನಾವು ಕೆಲವು ವರ್ಷಗಳಿಂದ ಈ ಒಂದು ವನ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದೇವೆ. ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ಒಂದು ಪರಿಪಾಠವಿದೆ, ಟು ಪ್ರೊಟೆಕ್ಟ್ ಎನ್ವೈರನ್ಮೆಂಟ್ ಅಂತ. ಹಾಗೆ ಆ ಒಂದು ಉದ್ದೇಶದಿಂದ ನಾವು ಪ್ರತಿ ವರ್ಷ ಒಂದು ವನ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು, ನಮ್ಮಿಂದ ಕೂಡ ಒಂದು ಪ್ರಕೃತಿಗೆ ಒಂದು ಏನಾದರೂ ಸಹಾಯ ಮಾಡಬೇಕು, ಅಥವಾ ನಾವು ಪ್ರಕೃತಿಯಲ್ಲಿ ಏನಾದರೂ ಏನು ಒಂದು ಏನಾದರೂ ಪಡಿಬೇಕಾದ್ರೆ ನಾವು ಕೂಡ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳ ಎಂಬ ಉದ್ದೇಶದಿಂದ ಪ್ರತಿ ವರ್ಷ ಈ ಮಳೆಗಾಲದಲ್ಲಿ ನಾವು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಇದರ ವಿಶೇಷತೆ ಏನಂದ್ರೆ, ನಾವು ತುಂಬಾ ಕಾಡು ಟೈಪು ಬೆಳೆಸುವುದಕ್ಕಿಂತ ಫ್ರೂಟ್ ಬ್ಯಾರಿಂಗ್ ಟ್ರೀಸ್, ಹಣ್ಣು ಹಂಪಲುಗಳನ್ನು ಕೊಡುವ ಗಿಡಗಳನ್ನು ನೆಡುವ ಅಂತ ನಮ್ಮ ಮೀಟಿಂಗ್ ಅಲ್ಲಿ ಡಿಸೈಡ್ ಆದ ಹಾಗೆ ನಾವು ಆ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಹಮ್ಮಿಕೊಳ್ತಾ ಬಂದೇವೆ. ನಾವು ಇವತ್ತು ಬೆಳಿಗ್ಗೆ ಒಬ್ಬ ಲೇಡಿ ನನ್ನ ಆಫೀಸಿಗೆ ಬಂದಿದ್ದು. ನಾನು ಹೇಳಿದೆ, ಇವತ್ತು ಸ್ವಲ್ಪ ಬ್ಯುಸಿ ಇದ್ದೇನೆ, ಸಂಜೆ ನನಗೆ ಅಲ್ಲಿ ಕಾರ್ಯಕ್ರಮ ಉಂಟು, ಹಾಗೆ ಲೇಬರ್ ಎಲ್ಲ ಬಂದರೆ ಹಾಗೆ ಅಂತ ಹೇಳಿದೆ. ಆಗ ಅವರೊಂದು ವಿಷಯ ಹೇಳಿದ್ರು, ಎಂಥದ್ದು ಕಾರ್ಯಕ್ರಮ ಮಾತ್ರ ಮಾಡುದು, ಮತ್ತೆ ಗಿಡ ಎಲ್ಲ ಉಂಟಾ ಮೊದಲನದಂತ ಅಂದ್ರೆ ಅವರು ಜೋಕಾಗಿ ಮಾತನಾಡಿದ್ರು. ಇಲ್ಲ ಮೇಡಮ್, ನಿಮಗೆ ಒಂದು ದಿವಸ ತೋರಿಸ್ತೇನೆ, ನೀವು ಬನ್ನಿ, ನಾವು ಗಿಡ ನೆಡ ಇದು ಗಿಡ ಇವತ್ತಿಗೂ ಸಹ ಬೆಳೆದು ನಿಂತಿವೆ, ಏನು ನಾವು ಅದನ್ನು ಇದು ಅದರ ಬಗ್ಗೆ ಕಾಳಜಿ ವಹಿಸಿದ್ದೇವೆ, ನಿಮಗೆ ತೋರಿಸ್ತೇನೆ ಅಂತ ಹೇಳಿದೆ. ಹಾಗೆ ಇಲ್ಲಿ ವಿಷಯ ಏನಂದ್ರೆ, ನಾವು ಯಾವುದು ಗಿಡ ನೆಡ್ತೇವೆ ಅದನ್ನು ಪಾಲನೆ ಪೋಷಣೆ ಮಾಡುದು. ಗಿಡ ನೆಡುವುದು ಮುಖ್ಯ ಅಲ್ಲ, ಅದರ ಪಾಲನೆ ಪೋಷಣೆ ಮಾಡುವುದು ಮುಖ್ಯ. ಅದನ್ನು ನಾವು ಉಳಿಸಿಕೊಂಡು ಬರುವುದು ಮುಖ್ಯ. ಅದು ನಮಗೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಆಯ್ತು ಆಗ್ತದೆ ಹೋಗ್ತದೆ, ಅದೇ ಮರುದಿವಸ ಯಾರು ನೋಡ್ತಾರೆ? ನಮ್ಮ ಈ ಪಶುವೈದ್ಯ ಶಾಲೆಗೆ ಕಂಪೌಂಡರ್ ಇದ್ದಾರೆ ಶೆಟ್ಟಿಗಾರರವರು. ಶೆಟ್ಟಿಗಾರರವರು ಇದರ ಬಗ್ಗೆ ಒಂದು ಮುತುವರ್ಜಿ ವಹಿಸಿ ಬೆಳಿಗ್ಗೆ ಬೇಗ ಬಂದು ಸ್ವಲ್ಪ ನೀರುಗಳನ್ನು ಗಿಡಗಳಿಗೆ ಹಾಕಿ ಅದರ ಪಾಲನೆ ಪೋಷಣೆ ಮಾಡಿದ್ದಾರೆ. ಅವರೊಟ್ಟಿಗೆ ನಾನು ಕೂಡ ಇದ್ದೇನೆ. ನಾನು ಕೂಡ ನನ್ನ ಗಾಡಿಯಲ್ಲಿ ಕ್ಯಾನಲ್ಲಿ ಮನೆಯಿಂದ ಡೈಲಿ ಡೈಲಿ ನೀರು ತಂದು ನಾನು ಕೂಡ ಹಾಕ್ತಾ ಇದ್ದೇನೆ ಅವರೊಟ್ಟಿಗೆ. ಹಾಗೆ ಇದರ ಪಾಲನೆ ಪೋಷಣೆಯನ್ನು ನಾವು ನೋಡಿದ್ರಿಂದ ಇವತ್ತು ಈ ಗಿಡಗಳು ಬೆಳೆದು ಒಂದು ಒಳ್ಳೆಯ ಒಂದು ಫಲವತ್ತಾದ ಒಂದು ಗಿಡಗಳಾಗಿ ಬೆಳೆದಿವೆ. ಆದ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಪ್ರತಿ ವರ್ಷ ಯಾರನ್ನಾದ್ರೂ ಒಬ್ಬರ ಗೆಸ್ಟ್ ಕರೆದಿದ್ದೇವೆ. ಲಾಸ್ಟ್ ಟೈಮ್ ನಾವು ಆಂಡ್ರೂ ಮೋನಿಸ್ ಅನ್ನು ಕರೆದಿದ್ದು. ಹಾಗೆ ಆಂಡ್ರೂ ಮೋನಿಸ್ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಈ ಸರ್ತಿ ನಾವು ಗಿಡ ಮಾತ್ರ ಅಲ್ಲ, ತರಕಾರಿ ಬೆಳೆಸಿದ್ದೇವೆ. ಬೀಜಗಳನ್ನು ಕೊಟ್ಟವರು ಆಂಡ್ರೂ ಮೋನಿಸ್. ಮತ್ತೆ ಕೃಷಿ ಜಿಲ್ಲಾ ಪ್ರಶಸ್ತಿ ವಿಜೇತ ಇದು ರಾಘವೇಂದ್ರ ನಾಯಕ್ ಅವರ ಮಿಸಸ್ ನನಗೆ ನನ್ನ ಆಫೀಸಿಗೆ ಬಂದು, ಅಂದ್ರೆ ನಾನು ಮೊದಲು ಅವರು ಇರುವಾಗ ತುಂಬಾ ಅವರ ಹತ್ರ ನಾನು ಬೀಜಗಳನ್ನು ಕೇಳ್ತಿದ್ದೆ, ಅವರು ಕೊಡ್ತಿದ್ರು ನನಗೆ. ಪಾಪ ಅವರು ಯಂಗ್ ಏಜಲ್ಲಿ ಏನೋ ತೀರಿ ಹೋದ್ರು. ಹಾಗೆ ಈಗ ಅವರ ಮಿಸಸ್ ತಂದು ಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಮೊನ್ನೆ ಮಿಸಸ್ ನನ್ನನ್ನು ಮನೆ ಮನೆ ಕರೆದಿದ್ದು, ನಾನು ಹೋಗಿ ಐದು ಗೋಣಿ ಇದು ಮ್ಯಾನ್ಯುವಲ್ ಗೊಬ್ಬರ, ಹಟ್ಟಿ ಗೊಬ್ಬರವನ್ನು ನನಗೆ ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ತಂದಿದ್ದೇವೆ, ಅದು ನಾವು ಗಿಡಗಳಿಗೆ ಹಾಕಿದ್ದೇವೆ. ಮಾತ್ರವಲ್ಲದೆ ಇಲ್ಲಿಗೆ ಈ ಗಿಡಗಳಿಗೆ ಕೆಂಪು ಮಣ್ಣು ಅವಶ್ಯಕ. ಏಕೆಂದ್ರೆ ಕೆಂಪು ಮಣ್ಣು ನಾವು ತಂದು ಇಲ್ಲಿ ಎರಡು ಮೂರು ಕಡೆಯಲ್ಲಿ ಹಾಕಿದ್ದೇವೆ. ಇದನ್ನು ಹಾಕಿದವರು ನಮ್ಮ ಪಂಚಾಯತ್ನ ಕಾಂಟ್ರಾಕ್ಟರ್ ಸಂತೋಷ್ ಕುಮಾರ್ ಅಂತ ಉದ್ಯಾವರದವರು. ಪಾಪ ಅವರು ಕೂಡ ಯಂಗ್ ಏಜಲ್ಲಿ ತೀರಿ ಹೋದ್ರು. ನಮಗೆ ಬೇಸರದ ಸಂಗತಿ ಅಂದ್ರೆ ನಮಗೆ ಯಾರು ನಮಗೆ ಸಹಾಯ ಮಾಡಿದ್ದಾರೆ ಅವರು ಯಂಗ್ ಏಜಲ್ಲಿ ತೀರಿ ಹೋದ್ರಿಂದ ನಮಗೆ ಬಹಳ ಒಂದು ಅಂದ್ರೆ ಕಷ್ಟ ಕಷ್ಟ ಅಂತ ಹೇಳುದಿಲ್ಲ, ಆದ್ರೆ ಒಂದು ನಮಗೆ ಒಂದು ನಮ್ಮ ಒಂದು ಕೆಲವು ಹೀಗೆ ನಾವು ಯಾರಿಗೆ ನಮಗೆ ಸಪೋರ್ಟ್ ಮಾಡ್ತಾರೆ, ಅವರು ಇಲ್ಲದಿರುವಾಗ ನಮಗೆ ಅವರ ನೆನಪು ಕೂಡ ಬರ್ತದೆ, ಬೇಸರ ಕೂಡ ಆಗ್ತದೆ. ಮಾತ್ರವಲ್ಲದೆ ಈ ಕ ಇಲ್ಲಿ ಇದು ನಾವು ಸೂಕ್ತ ವ್ಯಕ್ತಿಯನ್ನು ನಾವು ಬರ್ಬೇಕಂತ ನಾನು ಕೇಳಿಕೊಂಡು ಅವರು ತುಂಬಾ ಸಂತೋಷದಿಂದ ಬಂದಿದ್ದಾರೆ. ಕೆ ಮಹೇಶ್ ಶೆಣೈ ಇವರು. ಇವರು ನೀವು ಮೊನ್ನೆ ವಿಜಯ ಕರ್ನಾಟಕದಲ್ಲಿ ಒಂದು ಆರ್ಟಿಕಲ್ ನಾನು ಲಯನ್ಸ್ ಗ್ರೂಪ್ ಅಲ್ಲಿ ಹಾಕಿದ್ದೇನೆ, ಅದರಲ್ಲಿ ಮಿಯಾವಾಕಿ ತಜ್ಞ ಅಂತ ಕೊಟ್ಟಿದ್ದಾರೆ.
ಹಾಕಿದ್ದೀರಿ, ಹೌದು.
ನಿಜವಾಗಿ ಹೌದು, ಮಿಯಾವಾಕಿ ಅಂದ್ರೆ ಏನಂತ ಅವರಿಗೆ ಹೇಳ್ಬೋದು. ಅದು ಬಹುಶಃ ಜಪಾನೀಸ್ ನೇಮ್ ಇದೆ, ಜಪಾನ್ ನೇಮ್ ಅಂತೆ ಅದು. ಅದು ಯಾವುದರ ಬಗ್ಗೆ ಅವರು ಈಗ ಹೇಳಲಿಕ್ಕಿದ್ದಾರೆ. ಹಾಗೆ ಅದು ಹೇಗೆ ಮಾಡಿದೆ ಅದು ಅದೇ ರೀತಿಯಲ್ಲಿ ಇನ್ನೊಬ್ಬರು ನಮಗೆ ಪ್ರೇರಕ ಆಲ್ಫ್ರೆಡ್ ವಿನ್ಸೆಂಟ್ ಮೋನಿಸ್, ಇವರು ಬಂಟಕಲ್ನವರು. ಇವರು ತುಂಬಾ ವರ್ಷ ಗಲ್ಫಲ್ಲಿ ಇದ್ರು, ಈಗ ಉಲ ಸೆಟ್ಲ್ ಆಗಿದ್ದಾರೆ. ಇವರದ್ದು ನೀವು ಸಾಧನೆ ನೋಡಿದ್ರೆ ಒಂದು ಎರಡು ಸಾವಿರ ಚಿಲ್ಲರೆ ಅಲ್ಲ, ಎರಡು ಸಾವಿರ ಚಿಲ್ಲರೆ ಹಾಸನದಿಂದ ಮತ್ತೆ ಎಲ್ಲೆಲ್ಲ ಕಡೆಯಿಂದ ಗಿಡ ತಂದು ಅಲ್ಲಿ ಅವರು ಈಗ ಅವರ ಜಾಗದಲ್ಲಿ ಅದನ್ನು ಮಿಯಾವಾಕಿ ಕಾಡನ್ನು ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಅವರೊಂದು ಪ್ರೋಗ್ರಾಮ್ ಮಾಡಿದ್ರು, ನನಗೂ ಕರೆದಿದ್ರು, ಹಾಗೆ ನಾನು ಹೋಗಿದ್ದೆ. ಹಾಗೆ ನನಗೆ ಅಲ್ಲಿ ಸರ್ದ ಪರಿಚಯ ಆಯಿತು. ಹಾಗೆ ಬಹಳ ಒಳ್ಳೆ ಒಂದು ಎಷ್ಟು ಅದು ನೋಡಿದರೆ ಒಂದು ದಿವಸ ನಾವು ಒಂದು ಒಮ್ಮೆ ಹೋಗಿ ನೋಡಿ ಬರುವ ಎಲ್ಲ ಫ್ರೀ ಇರುವಾಗ ಒಮ್ಮೆ ಅದು ಯಾವ ರೀತಿ ಮಾಡಿದ್ದಾರೆ, ಎಷ್ಟು ಒಳ್ಳೆ ಚಂದ ಮಾಡಿದ್ದಾರೆ ಅಂತ. ಹಾಗೆ ಅವರು ಕೂಡ ಇವತ್ತು ನಮಗೊಂದು ಇಪ್ಪತ್ತು ಗಿಡ ಅವರು ಕೊಟ್ಟಿದ್ದಾರೆ ಉಚಿತವಾಗಿ. ನಾನು ಯಾಕಂದ್ರೆ ಅವರಿಗೆ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಈ ಗಿಡಗಳನ್ನು ತರೋದು ಮುಖ್ಯವಲ್ಲ, ಅದು ಹಾಸನ ಅಲ್ಲಿಂದೆಲ್ಲ ತರುವಾಗ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಕೂಡ ಅವರಿಗೆ ತುಂಬಾ ಇರ್ತದೆ. ಆದ್ರೆ ಪಾಪ ಈ ಬೇಡ ಬೇಡ, ನಿಮಗೆ ಲಯನ್ಸ್ ಕ್ಲಬ್ಬಿನಿಂದ ನನಗೆ ಏನು ಬೇಡ, ನಾನು ಕೊಡ್ತೀನಿ ಅಂತ ಕೊಟ್ಟಿದ್ದಾರೆ, ಒಳ್ಳೆ ಗಿಡ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಈ ಮೊದಲು ಆಗಿದ್ದೇವೆ, ಇನ್ನೂ ಕೂಡ ಆಗ್ತೇವೆ, ಮುಂದೆ ಕೂಡ ನಾವು ಆಗ್ತೇವೆ ಎಂಬ ಭರವಸೆಯಿಂದ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡುವ ಅವಕಾಶ ಕೊಟ್ಟ ತಮಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಬಹಳ ಉತ್ತಮವಾಗಿ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದ್ದಾರೆ ನಮ್ಮ ನೆಚ್ಚಿನ ಲಯನ್ ವಿನ್ಸೆಂಟ್ ರೊಡ್ರಿಗಸ್ ಅವರು. ಖಂಡಿತವಾಗಿ ನಮ್ಗೆ ಗೊತ್ತುಂಟು, ಯಾರಾದರೂ ಅದರ ಮುತುವರ್ಜಿ ವಹಿಸಿ ಆ ಪೋಷಣೆ ಮಾಡಿದರೆ ಮಾತ್ರ ಈ ಗಿಡಗಳು ಖಂಡಿತ ಮೇಲೆ ಬರುತ್ತವೆ. ಆ ಕೆಲಸವನ್ನು ಲಯನ್ ವಿನ್ಸೆಂಟ್ ರೊಡ್ರಿಗಸ್ ರೊಡ್ರಿಗಸ್ ಅವರು ಮಾಡ್ತಾ ಬಂದಿದ್ದಾರೆ. ಸರ್, ತಮಗೂ ತಮ್ಮ ಈ ಪ್ರಾಸ್ತಾವಿಕ ಮಾತುಗಳಿಗೂ ಧನ್ಯವಾದಗಳು. ಈಗ ಇಂದಿನ ಮುಖ್ಯ ಅತಿಥಿ ಶ್ರೀಯುತ ಮಹೇಶ್ ಶೆಣೈ ತಮ್ಮಿಂದ ನಮ್ಗೆ ಕೆಲವು ಹಿತನುಡಿಗಳು.
ಇಲ್ಲಿ ಸೇರಿರುವಂತಹ ಲಯನ್ಸ್ ಮಿತ್ರರಲ್ಲಿ ಒಂದು ನೇರವಾಗಿ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ. ಕಳೆದ ಹತ್ತು ವರ್ಷಗಳಲ್ಲಿ ವಾಹನಗಳ ಸಂಖ್ಯೆ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ? ಜಾಸ್ತಿ ಆಗಿದೆ. ಕೆಲವರು ಆನ್ಸರ್ ಮಾಡ್ತಾ ಇಲ್ಲ, ಯಾಕೆ? ನಾನು ಹೇಳಿದ್ದು ಏನಾದ್ರು ಆಯ್ತಾ? ಎಲ್ಲರೂ ಆನ್ಸರ್ ಮಾಡ್ಬೇಕಂತ ಹೇಳಿ ಬಯಸ್ತೇನೆ. ಓಕೆ, ಎಲ್ಲರ ಮನೆಯಲ್ಲಿ ಎ ಸಿ ಫ್ರಿಡ್ಜ್ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ? ಹೌದು. ಎಲ್ಲರೂ ಆನ್ಸರ್ ಮಾಡಿದ್ರು, ಸಂತೋಷ ಆಗ್ತಾ ಇದೆ. ಸೊ ಈಗ ಆನ್ಸರ್ ನಿಮ್ಮ ಹತ್ರನೇ ಇದೆ, ಯಾಕೆ ಕೇಳಿದ್ದಂತ ಹೇಳ್ತಾ ಇದ್ದೇನೆ. ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಮಾಡುವಂತಹ ವೆಹಿಕಲ್, ಫ್ರಿಡ್ಜ್, ಎ ಸಿ ನಾವು ಜಾಸ್ತಿ ಮಾಡಿದ್ದೇವೆ ಕಳೆದ ಹತ್ತು ವರ್ಷಗಳಲ್ಲಿ. ನಮ್ಮ ಬದುಕಿಗೆ ಅತಿ ಮುಖ್ಯವಾಗಿರುವಂತಹ ಆಕ್ಸಿಜನ್ ಜಾಸ್ತಿ ಮಾಡುವಂತಹ ಗಿಡಗಳನ್ನು ನಾವು ಜಾಸ್ತಿ ಮಾಡಿದ್ದೇವೆ, ಕಡಿಮೆ ಮಾಡಿದ್ದೇವೆ? ಕಡಿಮೆ ಮಾಡಿದ್ದೇವೆ. ಸೊ ಹಾಗಾದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡುವಂತಹ ಅಗತ್ಯದ ದಿನ ಇಲ್ಲಿ ಬಂದಿದೆ. ಯಾಕೆ ಅಂತ ಹೇಳ್ತೇನೆ ಸ್ನೇಹಿತರೆ, ಈಗಾಗಲೇ ರಾಜಸ್ಥಾನದಲ್ಲಿ ಮೊನ್ನೆ ತಾವು ಟಿವಿಯಲ್ಲಿ ನೋಡಿರ್ಬೋದು, ಐವತ್ತೈದು ಡಿಗ್ರಿ ಐವತ್ತೈದು ಡಿಗ್ರಿ ನಮ್ದು ಹೀಟ್ ರೀಚ್ ಆಗಿದ್ದೇವೆ. ಡೆಲ್ಲಿ ಕೂಡ ಐವತ್ತೆರಡು ಡಿಗ್ರಿ ರೀಚ್ ಆಗಿದ್ದೇವೆ. ಇನ್ನೊಂದು ಅರವತ್ತು ಡಿಗ್ರಿ ರೀಚ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಗಿಡ ಮರಗಳು ಬೆಳೆಯುವುದಿಲ್ಲ. ಬಹಳ ದುಃಖದಿಂದ ಹೇಳ್ತಾ ಇದ್ದೇನೆ, ಸರಿಸುಮಾರು ನೂರ್ ನೂರಿಪ್ಪತ್ತು ಬಾವಲಿಗಳು ಹೀಟ್ನಿಂದ ಸತ್ತಿವೆ. ನಾವು ಮಾಡಿದ ತಪ್ಪಿಗೆ ಅವರು ಪ್ರಾಣ ಕೊಟ್ಟಿದ್ದಾರೆ. ಒಪ್ತೀರಾ ತಾವು? ನಾವೇ ಮಾಡಿದ್ದಲ್ವಾ? ಸೊ ಅದೇ ರೀತಿ ನವಿಲುಗಳು ಒಂದು ಹದಿನೈದು ಇಪ್ಪತ್ತು ನವಿಲುಗಳು ಸತ್ತಿವೆ. ಡಾಕ್ಟರ್ಗೆ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಇದೆ, ಹೀಟ್ನಿಂದ ಬದುಕಲಿಕ್ಕೆ ಆಗುದಿಲ್ಲ ಅಂತೇಳಿ. ಇವತ್ತು ನಾವು ವಿನಾಶದ ಅಂಚಿನಲ್ಲಿದ್ದೇವೆ. ಅಂತಹ ಸಂದರ್ಭದಲ್ಲಿ ಏನಾದ್ರೂ ಮಾಡ್ಬೇಕು ಅಂತ ಹೇಳಿರುವಾಗ ನನ್ನನ್ನು ನೀವು ಇವತ್ತು ಅತಿಥಿಯಾಗಿ ಕರೆದಿದ್ದೀರಿ. ಇದಕ್ಕೋಸ್ಕರ ಅಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿಯವರಿಗೆ, ನಮ್ಮ ಪರಿಸರ ಪ್ರೇಮಿಯಾಗಿರುವಂತಹ ವಿಲ್ಸನ್ ರೋಡ್ರಿಗಸರಿಗೆ ಮತ್ತು ಎಲ್ಲ ಲಯನ್ಸ್ ಕ್ಲಬ್ನ ಸದಸ್ಯರಿಗೆ ಧನ್ಯವಾದವನ್ನು ಹೇಳ್ತೇನೆ. ಮತ್ತೆ ಒಂದು ಮಾತು ಹೇಳ್ತೇನೆ, ನಾನು ಅತಿಥಿ ಅಲ್ಲ, ನಾನು ನಿಮ್ಮವನೇ. ಯಾಕೆ ಅಂತ ಹೇಳ್ತೇನೆ, ಶಿರ್ವಾದವರು ಕರೆದಾಗ ನಾನು ಬರ್ಲಿಕ್ಕೆ ಬಹಳ ಸಂತೋಷದಲ್ಲಿ ಒಪ್ಪಿದೆ. ಶಿರ್ವಾದವರೊಟ್ಟಿಗೆ ಒಂದು ನನ್ನ ಇಮೋಷನಲ್ ಬಾಂಡಿಂಗ್ ಉಂಟು. ಯಾಕಂತ ಹೇಳಿದ್ರೆ ನನ್ನ ತಂದೆ ಅವರ ಕ್ಯಾರಿಯರ್ ಕಾರ್ಪೊರೇಷನ್ ಬ್ಯಾಂಕ್ ಶಿರ್ವಾದಲ್ಲಿ ಪ್ರಾರಂಭ ಮಾಡಿದ್ರು. ನಂತರ ರಿಟೈರ್ಡ್ ಆದದ್ದು ಕೂಡ ಅವರು ಕಾರ್ಪೊರೇಷನ್ ಬ್ಯಾಂಕ್ ಶಿರ್ವಾದಲ್ಲೇ. ಬಹಳ ಸೈಲೆಂಟ್ ಮತ್ತು ಸಾಫ್ಟ್ ಮಾತಾಡುವಂತ ವ್ಯಕ್ತಿ. ಕರ್ನಾನಲ್ಲಿ ಕೂಡ ಐದು ವರ್ಷ ಅವರು ಕೆಲಸ ಮಾಡಿದ್ದಾರೆ. ಒಂದು ಹದಿನೈದು ವರ್ಷ ಈ ಭಾಗದಲ್ಲಿ ಸೇವೆ ಸಲ್ಲಿಸಿರುವಂತ ನಮ್ಮ ತಂದೆಯವರ ಈ ಹೆಚ್ಚಿನವರು ಪರಿಚಯ ಇದೆ. ಮಾಧವ್ ಶೆಣೈ ಅಂತ ಹೇಳಿ, ಮಾಧವ್ ಶೆಣೈ ಸೈಲೆಂಟ್ ಆಗಿರುವಂತ ವ್ಯಕ್ತಿ. ಹೌದು, ಸೈಲೆಂಟ್ ವ್ಯಕ್ತಿ. ನನ್ನಷ್ಟು ಮಾತಾಡೋದಕ್ಕೆಲ್ಲ ಅವರು ಎಕ್ಸ್ಪೋಜರ್ ಆಗಿರ್ಲಿಲ್ಲ. ಸೊ ಹಾಗಾಗಿ ನನ್ಗೊಂದು ಅನ್ಯೋನ್ಯ ಭಾವನೆ ಇದೆ. ಮೊನ್ನೆ ತಂದೆಯವರನ್ನು ಕರ್ಕೊಂಡು ಬಂದಾಗ ಬಹಳಷ್ಟು ಜನ ಬಂದು, ಇಲ್ಲಿಯ ಜನ ಬಂದು ಪ್ರೀತಿಯಿಂದ ಮಾತಾಡಿ ಹೋದ್ರು. ನೀವು ನನ್ಗೆ ಶಾಲೆಗೆ ಹೋಗುವಾಗ ಅಕೌಂಟ್ ಓಪನ್ ಮಾಡಿ ಕೊಟ್ಟಿದ್ರಿ ಸರ್, ನೀವು ನಮ್ಮ ಇವರಲ್ವಾ ಸರ್ ಅಂತ ಹೇಳಿ ಪರಿಚಯ ಮಾಡಿಕೊಂಡು ಮಾತಾಡಿ ಹೋದ್ರು. ಆ ಬಾಂಡಿಂಗ್ ನಲ್ಲಿ ನನ್ಗೆ ಇಲ್ಲಿ ಬರ್ಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಸೊ ಸ್ನೇಹಿತರೆ, ಇವತ್ತು ಮಿಯಾವಾಕಿ ಯಾಕೆ ಬೆಳೆಸಬೇಕು ಅಂತ ನಾನು ನಿಮ್ಮೊಂದಿಗೆ ಈಗಾಗಲೇ ಹಂಚ್ಕೊಂಡಿದ್ದೇನೆ. ಹೀಟ್ ಜಾಸ್ತಿ ಆಗ್ತಾ ಇದೆ. ಜಪಾನ್ನಲ್ಲಿರುವಂತಹ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಅವರ ಹೆಸರು ಐಸಾಕ್ ಮತಾಯಸ್ ಅಂತ ಹೇಳಿ. ಸೊ ಈ ಮಿಯಾವಾಕಿ ಅಂತ ಹೇಳುವಂತ ಕಾನ್ಸೆಪ್ಟ್ ಜಪಾನ್ ನಲ್ಲಿ ಪಾಪ್ಯುಲರ್. ಅಲ್ಲಿನ ಒಬ್ಬ ಸಸ್ಯ ತಜ್ಞ ಅಕಿರೋ ಮಿಯಾವಾಕಿ ಅಂತ ಹೇಳುವವರು ಅಲ್ಲಿ ಬೆಳೆಸಿದಂತ ಉದ್ದೇಶ ಬೇರೆ. ಅವರಿಗೆ ಗೊತ್ತಿದೆ, ನಾವು ನೀವು ಅದೃಷ್ಟವಂತರು, ಯಾಕಂತ ಹೇಳಿದ್ರೆ ಇಲ್ಲಿ ಬಿಸಿಲಿದೆ, ನೀರಿದೆ, ಎಲ್ಲ ಒಳ್ಳೆ ಜನರಿದ್ದಾರೆ. ಅಲ್ಲಿ ಹಾಗಲ್ಲ, ಯಾವಾಗ ಭೂಕಂಪ ಆಗ್ತದೆ, ಯಾವಾಗ ಭೂಕುಸಿತ ಆಗ್ತದೆ ಅಂತೇಳಿ ಗೊತ್ತಿಲ್ಲ. ಅಲ್ಲಿ ಸಾಯಿಲ್ ಇರಕ್ಷನ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಈ ಮಿಯಾವಾಕಿ ವಿಧಾನವನ್ನು ಕಂಡು ಹುಡುಕಿದ್ರು. ಅದು ಅಲ್ಲಿ ಯಶಸ್ವಿಯಾಗಿದೆ. ಇದು ಪ್ರಪಂಚಾದ್ಯಂತ ಬೇರೆ ಬೇರೆ ಪರ್ಪಸ್ಗಳಿಗೆ ಈಗ ಅರಣ್ಯೀಕರಣ ಮಾಡ್ತಾ ಇದ್ದಾರೆ. ಅರಣ್ಯೀಕರಣ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏರ್ ಪೊಲ್ಯೂಷನ್, ಸಿಕ್ಕಾಪಟ್ಟೆ ಏರ್ ಪೊಲ್ಯೂಷನ್ ಆಗಿದೆ. ಇವತ್ತು ನಾನು ಕರ್ನಾಟಕಾದ್ಯಂತ ಓಡಾಡ್ ಓಡಾಟ ಮಾಡ್ತಾ ಇದ್ದೇನೆ ಮಿಯಾವಾಕಿಗೋಸ್ಕರ. ಗುಲ್ಬರ್ಗಕ್ಕೆ ಹೋಗಿದ್ದೆ ಮೊನ್ನೆ, ಹಾವೇರಿಯಲ್ಲಿದ್ದೆ, ಎಲ್ಲ ಕಡೆ ಮಾಡ್ತಾ ಇದ್ದೆ. ನನ್ನಿಂದ ಪ್ರಕೃತಿಗೆ ಸೇವೆ ಕೊಡ್ತಾ ಇದ್ದೇನೆ. ಯಾವ ಅಲ್ಲಿ ಒಂದು ಮಾತು ಕೇಳ್ತೇನೆ, ಫಂಕ್ಷನ್ ನಲ್ಲಿ ಬೇರೆ ನೀರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮೂಗು ಸಿಂಡರಿಸ್ತಾರೆ. ನಮ್ಮ ಊರಿನಲ್ಲಿ ಕೂಡ, ಶಿರ್ವದಲ್ಲಿ ಕೂಡ ಫಂಕ್ಷನ್ ನಲ್ಲಿ ಯಾರದೇ ಫಂಕ್ಷನ್ ಅಲ್ಲಿ ನೀರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸಿಂಡರಿಸ್ತಾರೆ. ಕುಡಿಲಿಕ್ಕೆ ಬಿಸಿಲರಿ ನೀರ್ ಬೇಕು. ಒಂದು ದಿವಸ ನೀರಿಲ್ಲದೆ ಬದುಕಬಹುದು, ಆಹಾರ ಇಲ್ಲದೆ ನಾಲ್ಕೈದು ದಿವಸ ಬದುಕಬಹುದು. ಆರ್ಮಿ ಅವರಿಗೆ ಸ್ವಲ್ಪ ಕೆಪಾಸಿಟಿ ಜಾಸ್ತಿ ಮಾಡ್ತಾರೆ, ಅದು ವಿಷಯ ಬೇರೆ. ಆದ್ರೆ ಗಾಳಿ ಇಲ್ಲದೆ ಮೂರು ನಿಮಿಷಕ್ಕಿಂತ ಜಾಸ್ತಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒಪ್ತೀರಾ ಎಲ್ರು ಕೂಡ? ಹೌದು. ಸೊ ಇಂತಹ ಒಂದು ಅಮೂಲ್ಯವಾದಂತಹ ಗಾಳಿ ಶುದ್ಧೀಕರಣ ಆಗ್ಲಿಕ್ಕೆ ನಮ್ಮ ದೇಶದಲ್ಲಿ ಮಿಯಾವಾಕಿ ವಿಧಾನವನ್ನು ಅನುಸರಿಸ್ತಾರೆ. ತದನಂತರ ಹೀಟ್, ನಮ್ಮ ಹಿರಿಯರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಸೆಕೆಗಾಲದಲ್ಲಿ ಕೂಡ, ನಮ್ಮ ಮಳೆಗಾಲದಲ್ಲಿ ಕೂಡ ಸೆಕೆ ಇದೆ, ಹಿಂದೆ ಎಲ್ಲ ಇಷ್ಟು ಸೆಕೆ ಇರ್ಲಿಲ್ಲ ಅಂತ ಹೇಳಿ. ಇವತ್ತು ನಾವು ಈ ಮಳೆ ಬರ್ಲಿಲ್ಲ ಅಂತಂದ್ರೆ ನಮ್ಗೆ ಇಲ್ಲಿ ಸೆಕೆ ಫೀಲ್ ಆಗ್ತಾ ಇತ್ತು. ಈ ಹೀಟ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಮಿಯಾವಾಕಿಯನ್ನು ಮಾಡ್ತೇವೆ. ಮತ್ತು ಅಂಡರ್ ವಾಟರ್ ಟೇಬಲ್ ಏನಿದೆ ಅದು ಕುಸಿತಾ ಇದೆ. ನಮ್ಮ ಇಷ್ಟು ಮಳೆ ಬೀಳುವಂತಹ ಈ ಪ್ರದೇಶದಲ್ಲಿ ಫೆಬ್ರವರಿ ಮಾರ್ಚ್ ನಂತರ ನೀರಿಗೆ ಅಲಿಯುವಂತ ಪರಿಸ್ಥಿತಿ ಬಂದಿದೆ, ಹೌದಾ ಅಲ್ವಾ? ಎಸ್. ಸೊ ಹಾಗಾಗಿ ಅಂಡರ್ ವಾಟರ್ ಟೇಬಲ್ ಅನ್ನು ಜಾಸ್ತಿ ಮಾಡಲಿಕ್ಕೆ ಈ ವಿಧಾನವನ್ನು ಅನುಸರಿಸ್ತೇವೆ. ಕಳೆದ ಏಳು ವರ್ಷಗಳ ಹಿಂದೆ ಇದರ ಅಧ್ಯಯನ ಮಾಡಿ ಕರಾವಳಿ ಭಾಗದಲ್ಲಿ ಪರಿಚಯ ಮಾಡಿದಾಗ ಜನ ನಗಾಡ್ತಾ ಇದ್ರು, ಜನ ನಗಾಡ್ತಾ ಇದ್ರು. ಇವರು ಹೇಳಿದ ಹಾಗೆ, ವಿಲ್ಸನ್ ಸರ್ ಹೇಳಿದ ಹಾಗೆ, ನಡ್ತೀಯ ಮುಂದೆ ಅದು ಬೆಳೆಯದಿದ್ರು ಅಂತ ಹೇಳಿ. ನಾನು ಹಾಗೆ ಮಾಡ್ಲಿಲ್ಲ, ಅದನ್ನು ಬೆಳೆಸಿದೆ. ಎರಡು ಸೆಂಟ್ ಜಾಗದಲ್ಲಿ, ಕೇವಲ ಎರಡು ಸೆಂಟ್ ಜಾಗದಲ್ಲಿ ಇನ್ನೂರ ಇಪ್ಪತ್ತು ಸಸಿಗಳನ್ನು ನೆಟ್ಟದ್ದು ಸಿಕ್ಸ್ಟಿ ಪರ್ಸೆಂಟ್ ಸರ್ವೈವ್ ಆಗಿದೆ. ಸೊ ಅದು ಹಲವಾರು ಜನರಿಗೆ ಸ್ಫೂರ್ತಿ ಕೊಟ್ಟು ಕರ್ನಾಟಕದಾದ್ಯಂತ ಇಪ್ಪತ್ತೈದರಿಂದ ಮೂವತ್ತು ಕಾಡುಗಳಾಗಿವೆ. ನಮ್ಮೊಂದಿಗೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಈ ವ್ಯಕ್ತಿಯ ಬಗ್ಗೆ ಎಷ್ಟು ಮಾತು ಹೇಳಿದ್ರು ಕೂಡ ಸಾಕಾಗಲ್ಲ. ಇವತ್ತು ನಾವು ಮಾಂಜಿಯ ಬಗ್ಗೆ ಕೇಳ್ತೇವೆ. ಒಂದು ಲೇಬರರ್ ಅಸ್ಸಾಂನ ಒಂದು ಭಾಗದಲ್ಲಿ ಹೋಗಿ ಮರವನ್ನು ನೆಡ್ತಾ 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 ಬರ್ತಾನೆ. ಆ ಮರ ಹಾಕಿದಂತ ಎಫರ್ಟ್ಸ್ ಇವತ್ತು ಹೆಮ್ಮರವಾಗಿ ದೊಡ್ಡ ಕಾಡಾಗಿ ಬೆಳೆದಿದೆ. ಮಾಂಜಿಗೇನು ಅವರಿಗೆ ಬೇಡ ಕಾಡು, ಪರಿಸರಕ್ಕೋಸ್ಕರ ಮಾಡಿದ್ದಾರೆ. ಅದೇ ರೀತಿ ಒಬ್ಬ ವ್ಯಕ್ತಿ ಒಪಾಂಗ್ ಇರ್ಬೋದು, ಬಿಹಾರದ ಕೂಲಿ ಕಾರ್ಮಿಕ, ತನ್ನ ಹೆಂಡತಿಯ ಡೆತ್ ಪಕ್ಕದ ಊರಿಂದ ಅವನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ರೋಡ್ ಇಲ್ಲದೆ ಬೆಟ್ಟವನ್ನು ಕೊರಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಪ್ಪತ್ತೆರಡು ವರ್ಷ ಒಬ್ಬನೇ ಆ ಬೆಟ್ಟವನ್ನು ಕೊರೆದು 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 ರೋಡ್ ಮಾಡ್ತಾನೆ. ಸೊ ಈ ರೀತಿ ಏನೇ ಲಾಭ ಇಲ್ಲದೆ ನನ್ನ ಹೆಂಡತಿಯ ಆದಂತ ನೋವು ಪರಿಸರದವರಿಗೆ, ನಮ್ಮ ಊರಿನವರಿಗೆ ಆಗುದು ಬೇಡ ಅಂತ ಹೇಳಿ ಅವನು ರೋಡ್ ಮಾಡ್ತಾನೆ. ಅದೇ ರೀತಿ ನಮ್ಮ ಆಲ್ಫ್ರೆಡ್ ವಿನ್ಸೆಂಟ್ ಮೋನಿಸ್ ಅವರು, ಹೆಚ್ಚಿನ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ದು ಆಗಿ ಹೋಯ್ತು, ಇನ್ನೇನ್ ಮಾಡ್ಬೇಕು ಅಂತ ಹೇಳುವಂತ ಮಾತುಗಳು ನಾನು ಇವತ್ತು ಬಹಳ ಜನರ ಹತ್ರ ಕೇಳ್ತಾ ಇದ್ದೇನೆ. ಇವ್ರು ಹಾಗಲ್ಲ, ತನ್ನ ಮನೆಯ ತನ್ನ ಹಿರಿಯರಿಂದ ಬಂದಂತಹ ಜಾಗದಲ್ಲಿ ಮೂವತ್ತೈದು ಸೆಂಟ್ಸ್ ಅಲ್ಲಿ ಎರಡು ಸಾವಿರ ಗಿಡಗಳನ್ನು ನೆಟ್ಟು ಉಡುಪಿಯ ಅತಿ ದೊಡ್ಡ ಖಾಸಗಿ ವನ ಎಲ್ಲಿದೆ ಅಂತ ಹೇಳಿದ್ರೆ ಬಂಟಕಲ್ನಲ್ಲಿದೆ. ಸೊ ಪರಿಸರಕ್ಕೋಸ್ಕರ ಮಾಡಿದ್ದಾರೆ, ನಮ್ಮ ನಿಮ್ಮ ಮಕ್ಕಳಿಗೋಸ್ಕರ ಮಾಡಿದ್ದಾರೆ. ಏನು ಲಾಭ ಇಲ್ಲ ಅದರಲ್ಲಿ, ಲಾಭ ಏನು ಇಲ್ಲ. ಸೊ ಇಂತಹ ಮೋನಿಸ್ ಅವರು ನಿಮಗೆ ಸ್ಫೂರ್ತಿ. ಸೊ ಲಯನ್ಸ್ ಕ್ಲಬ್ನವರು ಮೋನಿಸ್ ಅವರನ್ನು ಗುರುತಿಸಿದ್ದೀರಿ, ಅದಕ್ಕೋಸ್ಕರ ಧನ್ಯವಾದವನ್ನು ಹೇಳ್ತಾ ಎಲ್ಲರ ಹತ್ರ ಸಹ ರಿಕ್ವೆಸ್ಟ್ ಮಾಡ್ತೇನೆ, ಅರ್ಧ ಸೆಂಟ್ಸ್ ಜಾಗದಲ್ಲಿ, ಒಂದು ಸೆಂಟ್ಸ್ ಜಾಗದಲ್ಲಿ ನಾಳೆಗೋಸ್ಕರ ಈ ರೀತಿ ಶೆಕೆ ನೀರಿಲ್ಲದೆ ಅಲಿಯುವಂತದ್ದು ನಿಲ್ಲಿಸುವುದಕ್ಕೋಸ್ಕರ ಒಂದು ಸಣ್ಣ ಮಿಯಾವಾಕಿ ಕಾಡನ್ನು ಎಲ್ಲರೂ ಮಾಡೋಣ ಅಂತ ಹೇಳ್ತಾನೆ. ಏನೇ ಮಾರ್ಗದರ್ಶನ ಸಹಾಯ ಬೇಕಾದ್ರೆ ವಿಲ್ಸನ್ ರೋಡ್ರಿಗಸ್ ಇದ್ದಾರೆ, ನಮ್ಮ ಹಿರಿಯರಾದಂತ ನಾರ್ಮಲ್ ಮತ್ತೆ ಇದ್ದಾರೆ, ತೋಟ ನೋಡ್ಲಿಕ್ಕೆ ಬೇಕಾದ್ರೆ ಆಲ್ಫ್ರೆಡ್ ಮೋನಿಸ್ ಇದ್ದಾರೆ. ಎಲ್ಲರೂ ಒಟ್ಟಾಗಿ ನಾವೆಲ್ಲರೂ ಕೂಡ ಪರಿಸರವನ್ನು ಉಳಿಸೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಲಯನ್ಸ್ ಬಂಧುಗಳಿಗೆ ಧನ್ಯವಾದಗಳು.
ನಮಗೆ ಮನದಟ್ಟು ಮಾಡ್ತಾರೆ. ಉದಯಕುಮಾರ್ ಅವರ ಕೈಯಲ್ಲಿ ನೀವು ಹಾಕಿ ಒಳ್ಳೆ ಎಕ್ಸಾಮ್ ಎಲ್ಲ ಕೊಟ್ಟು ನಮ್ಮನ್ನು ಗುರುತಿಸಿದ್ದೀರಿ. ನಿಮ್ಮ ಈ ಮಾತುಗಳನ್ನು ಕೇಳಿ ಈಗಲೇ ಕೆಲವರು ಡಿಸೈಡ್ ಮಾಡಿ ಮಾಡಲಿಕ್ಕೆ ಸಾಕು, ನಾವು ಈಗ ಅವರಿಗೆ ಹೇಳ್ತೇವೆ ಅಂತ. ಈಗ ಸರಿ, ಅವರಿಗೆ ಧನ್ಯವಾದಗಳು.